ಅತುಲಿತ ಬಲಧಾಮಂ ಸ್ವರ್ಣಶೈಲಾಭದೇಹಂ ತನುಜಗುಣಕುಶಾನಾಂ ಜ್ಞಾನಿನಾಂ ಅಗ್ರಗಣ್ಯಂ ಸಕಲಗುಣನಿಧಾನಂ ವಾನರಾಣಾಂ ಮಹೀಶಂ ರಘುಪತಿಪ್ರಿಯಭಕ್ತಂ ವಾತಜಾತಂ ನಮಾಮಿ. ಇದರೊಂದಿಗೆ ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನಿಂದ ಯಾರ್ಯಾರು ಕ್ಷಿಪ್ರಕ್ರಾಂತಿ ಮೀಡಿಯಾ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಅವರೆಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲ್ ಹರಸಿ ಬೆಳೆಸಿ ಹಾರೈಸಿ ಅಂತ ಕೇಳ್ಕೊಳ್ತಾ ಬನ್ನಿ. ಇವತ್ತು ಬಳ್ಳಾರಿ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತೆ ಗಂಗಾನಗರದಲ್ಲಿ ನೆಲೆಸಿರುವ ಶ್ರೀ ಆಂಜನೇಯ ಸ್ವಾಮಿಯ ಭಗವಂತನ ಒಂದು ಸಂಪೂರ್ಣ ಮಾಹಿತಿ, ಈ ದೇವಾಲಯದ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಈ ದೇವಾಲಯ ಒಂದಾನೊಂದು ಕಾಲದಲ್ಲಿ, ಅಂದರೆ ಸರಿ ಸುಮಾರು 60-70 ವರ್ಷಗಳ ಸಂದರ್ಭದಲ್ಲಿ ತುಂಬ ಪುಟ್ಟದಾದ ಒಂದು ಗುಡಿ ಇತ್ತು. ಇಲ್ಲಿ ಒಬ್ಬ ಅರ್ಚಕರು ಕೊಡಿಗೆಹಳ್ಳಿಯಿಂದ ಬರ್ತಿದ್ರು ಪಾಪ. ಅಲ್ಲಿಂದ ಬಂದು ಇಲ್ಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ರು. ದೇವಸ್ಥಾನದ ಉಸ್ತುವಾರಿ ವಹಿಸ್ಕೊಳ್ತಾಯಿದ್ರು. ವಹಿಸ್ಕೊಂಡು ದೇವಸ್ಥಾನವನ್ನು ಹಂಗೇ ಪೂಜೆ ಮಾಡ್ತಾ ಬರ್ತಿದ್ರು. ಇಲ್ಲಿ ಸುತ್ತಮುತ್ತಲ ಗ್ರಾಮದ ಜನರು ಇಲ್ಲಿ ಬಂದು ಅವರವರ ಮನಸ್ಸಿಗೆ ತೋಚಿದಂತೆ ಅವರವರ ಮನಸ್ಸಿಗೆ ಯಾವ ಯಾವ ರೀತಿಯಲ್ಲಿ ಅವರು ಬೇಡಿಕೆಗಳನ್ನ ಕೋರ್ಕೊಳ್ಬೇಕೋ ಆ ಥರ ಎಲ್ಲ ಕೋರ್ಕೊಂಡು ಇಲ್ಲಿ ಆ ಬೇಡಿಕೆಗಳಿಗೆ ಅನುಗುಣವಾಗಿ ಆ ಬೇಡಿಕೆಗಳು ಪೂರ್ತಿ ಭಕ್ತರಿಗೆ ಅನುಕೂಲ ಸಿಂಧುವಾಗಿ ಆದಂಥ ಸಂದರ್ಭದಲ್ಲಿ ಈ ದೇವಾಲಯದ ಒಂದು ಮಹತ್ವ ಬೆಳೀತಾ ಹೋಯಿತು, ಪ್ರಖರತೆ ಹೆಚ್ಚಾಯ್ತಾ ಹೋಯಿತು. ಹಾಗೆ ಈ ದೇವಸ್ಥಾನದಲ್ಲಿ ಒಂದು ಸತ್ಯ, ಒಂದು ನಿಷ್ಠೆ ಇದೆ, ಭಗವಂತ ಕಾಪಾಡ್ತಾನೆ ಅನ್ನುವಂಥ ಒಂದು ಅರಿವು ಎಲ್ರಿಗೂ ಮೂಡ್ತಾ ಬಂತು.
ಇದ್ರ ಜೊತೆ ಜೊತೆಗೇ ದೇವಾಲಯಕ್ಕೆ ಭಕ್ತರ ಆಗಮನ ಕೂಡ ಜಾಸ್ತಿ ಆಗ್ತಾ ಬಂತು. ಇದರೊಟ್ಟಿಗೆ ದೇವಾಲಯಕ್ಕೆ ದೇಣಿಗೆ ಕೊಡುವಂಥ ದೇಣಿಗೆದಾರರು ಕೂಡ ಹುಟ್ಕೊಂಡ್ರು. ಹೀಗೆ ಕಾಲಾನುಕ್ರಮೇಣ ಬೆಳೀತಾ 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 ಒಂದು ಚಿಕ್ಕ ಗುಡಿಯಂತಿದ್ದ, ಹಳೇ ಗುಡಿಯಾಗಿದ್ದ ಈ ಆಂಜನೇಯ ಸ್ವಾಮಿ ದೇವಾಲಯ ಇವತ್ತು ಬೃಹದಾಕಾರವಾಗಿ ನಿಂತಿದೆ. ಇದಕ್ಕೆ ಕಾರಣ ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ನಿಷ್ಕಲ್ಮಶ ಪ್ರೀತಿಯಿಂದ ಪೂಜೆ ಪುನಸ್ಕಾರಗಳನ್ನ ಮಾಡಿಕೊಂಡು ಅವರು ಹೇಳುವಂಥ ಎಲ್ಲ ರೀತಿಯ ಪೂಜೆಗಳಿಗೆ ಒಂದು ರೀತಿಯಲ್ಲಿ ಸಂಕಲ್ಪವನ್ನು ತೊಟ್ಟು ಇಲ್ಲಿನ ಪುರೋಹಿತರುಗಳು ಆ ಭಕ್ತರಿಗೆ ಹಾಗೂ ಭಗವಂತನಿಗೆ ಸಂಪ್ರೀತಿಯಾಗುವ ರೀತಿಯಲ್ಲಿ ಪೂಜೆಗಳನ್ನು ಮಾಡಿಕೊಡುವಂಥದ್ದು, ಹಾಗೆ ಆ ಭಕ್ತಾದಿಗಳ ಸಮಸ್ಯೆಗಳಿಗೆ ಒಂದಷ್ಟು ಸಲಹೆಗಳನ್ನ ಕೊಡುವಂಥದ್ದು, ಹಾಗೆ ಮಕ್ಕಳು ಮರಿಗಳು ಇಲ್ಲಿ ಭಯ ಬಿದ್ದರೆ ಅಥವಾ ಏನಾದರೂ ಕೆಟ್ಟ ಕನಸುಗಳಿದ್ದರೆ ದೊಡ್ಡವ್ರಿಗೆ ಆಗಲಿ ಚಿಕ್ಕವ್ರಿಗೆ ಆಗಲಿ ಯಾವುದಕ್ಕೆ ಆಗಲಿ ಇಲ್ಲಿ ಆ ದೇವರ ಹೆಸರಲ್ಲಿ ಒಂದು ತಾಯತ ಕಟ್ತಾರೆ. ಇಲ್ಲಿ ಕಟ್ಟುವಂಥ ತಾಯತ ಅಥವಾ ಯಂತ್ರ ಇದಕ್ಕೆ ಸಾಕಷ್ಟು ಶಕ್ತಿ ಇದ್ದು ದೇವರ ಸಂಪೂರ್ಣ ಅನುಗ್ರಹದೊಂದಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಕಟ್ತಾರೆ. ಇಲ್ಲಿ ಇವರ ಭಕ್ತರೆಡೆಗೆ ಹಾಗೆ ಭಗವಂತನೆಡೆಗೆ ಇರುವಂಥ ಭಕ್ತಿಯ ಸಹಕಾರವೋ ಅಥವಾ ಭಕ್ತರ ಕಷ್ಟ ಸುಖಗಳಿಗೆ ಕರಗುವ ಮನಸ್ಥಿತಿಯೋ ಎರಡೂ ಸೇರಿದಂತೆ ಇಲ್ಲಿ ಆ ತಾಯತಗಳನ್ನು ಯಂತ್ರಗಳನ್ನು ಕಟ್ಟುವ ಸಂದರ್ಭದಲ್ಲಿ ಭಗವಂತನನ್ನು ನೆನೆಯುತ್ತಾ ಸ್ತುತಿಸುತ್ತಾ ಹಾಗೆ ಮಂತ್ರಗಳನ್ನು ಜಪಿಸುತ್ತಾ ಕಟ್ಟುವ ಇವರ ಈ ಕಾರ್ಯವೈಖರಿಯಿಂದ ಎಲ್ಲ ಕಷ್ಟಗಳು ದೂರ ಆಗುತ್ತವೆ. ಹಾಗೆ ಮಕ್ಕಳು ಮರಿಗಳು ಚಂಡಿ ಹಿಡಿದಿದ್ದರೆ ಸಮಾಧಾನ ಆಗುತ್ತವೆ. ಹಾಗೆ ಕೆಟ್ಟ ಕೆಟ್ಟ ಕನಸುಗಳಿಂದ ದೂರ ಆಗ್ತವೆ ಅನ್ನೋಂಥದ್ದು ಕೂಡ ನಂಬಿಕೆ. ಹಾಗೆ ಮದುವೆ ಮತ್ತು ಹೊಸ ಕಾರುಗಳು, ಸೈಟ್ಗಳು ತಗೊಳ್ಳೋದಕ್ಕೆ, ಇನ್ನೊಂದಕ್ಕೆ ಎಲ್ಲದಕ್ಕೂ ಇಲ್ಲಿ ಬಂದು ಹರಕೆ ಕಟ್ಕೊಂಡ್ರೆ ಅವೆಲ್ಲ ಪೂರೈಕೆ ಆಗುತ್ತೆ ಅನ್ನೋಂಥದ್ದು ಒಂದು ನಂಬಿಕೆ. ಅದೇ ರೀತಿ ಎಲ್ಲ ಸುಮಾರು ಭಕ್ತಾದಿಗಳು ಬರುವಂಥ ಭಕ್ತಾದಿಗಳ ಹತ್ರ ಕೂಡ ಕೇಳಿದ್ದೀನಿ. ಇಲ್ಲಿ ಅವರು ಏನು ಸಂಕಲ್ಪ ಮಾಡ್ತಾರೆ ಆ ಸಂಕಲ್ಪ ಪೂರೈಕೆಯಾದಾಗ ಮಾತ್ರ ಅವರು ಬಂದು ಭಗವಂತನಿಗೆ ತಾವು ಏನು ಬೇಡ್ಕೊಳ್ಳುವಂಥ ಸಂದರ್ಭದಲ್ಲಿ ಏನು ಹರಕೆ ಕಟ್ಕೊಂಡಿರ್ತಾರೆ ಆ ಹರಕೆ ತೀರಿಸಿ ಮನಸ್ಸೋ ಇಚ್ಛೆ ಪೂಜೆ ಮಾಡಿ ಕೃತಾರ್ಥರಾಗ್ತಾರೆ. ಭಗವಂತನ ದರ್ಶನ ಮಾಡಿ ಧನ್ಯರಾಗ್ತಾರೆ. ಇದೆಲ್ಲ ಇಲ್ಲಿನ ವಾಡಿಕೆ. ಹಾಗೇ ಬರ್ತಾ ಇರ್ತಕ್ಕಂಥ ಭಕ್ತರನ್ನ ಕೇಳಿದಾಗ ಅವರು ಉತ್ತರಿಸಿದ ರೀತಿ ನೀತಿಗಳು ಇದು. ಹಾಗೆಯೇ ಪ್ರತಿ ಸೋಮವಾರ, ಗುರುವಾರ, ಶನಿವಾರ ಹಾಗೆ ಅಮಾವಾಸ್ಯೆ, ಪೌರ್ಣಮಿ ಎಂದು ವಿಶೇಷ ಪೂಜೆಗಳಿದ್ದು ಇಲ್ಲಿ ಭಕ್ತರ ದಂಡೆ ಹರಿದು ಬರ್ತವೆ. ಇದರೊಟ್ಟಿಗೆ ರಾಮನವಮಿ ಹಾಗೆ ಕೃಷ್ಣ ಜನ್ಮಾಷ್ಟಮಿ, ಇದರೊಟ್ಟಿಗೆ ಹನುಮ ಜಯಂತಿ ಇವೆಲ್ಲವನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಇಲ್ಲಿ ರಥಯಾತ್ರೆ ನಡೆಯುತ್ತೆ. ತೇರನ್ನ ಎಲ್ಲ ಬೀದಿಗಳಿಗೂ ಕರ್ಕೊಂಡೋಗಿ ಭಗವಂತನ ಮೆರವಣಿಗೆ ಮೂಲಕ ಕರ್ಕೊಂಡೋಗಿ ಮತ್ತೆ ಸ್ವಸ್ಥಾನಕ್ಕೆ ತರುವಂಥದ್ದು. ಉತ್ಸವ ಮೂರ್ತಿಗಳನ್ನು ಇಡೀ ಗಂಗಾನಗರದ ತುಂಬ ಜೊತೆಗೆ ಇಲ್ಲಿ ಪಲ್ಲಕ್ಕಿಗಳು ನಡೀತವೆ. ಆ ಪಲ್ಲಕ್ಕಿಯೊಟ್ಟಿಗೆ ಈ ಉತ್ಸವ ಮೂರ್ತಿ ನಡೆಯುವಂಥದ್ದು ವಿಶೇಷ ಅಲಂಕಾರ. ಈ ರಥವನ್ನು ಅಂದರೆ ತೇರನ್ನು ನೋಡೋಂಥದ್ದೇ ಒಂದು ಚೆಂದ. ಅಷ್ಟು ವಿಜೃಂಭಣೆಯಿಂದ ಅಲಂಕಾರ ಮಾಡಿರ್ತಾರೆ. ನಿಜವಾಗ್ಲೂ ಈ ದೇವಸ್ಥಾನಕ್ಕೆ ಎಲ್ಲರೂ ಒಂದ್ಸಲಿ ಭೇಟಿ ಕೊಡಬೇಕು. ಯಾಕೆ ಅಂತಂದರೆ ಅಂಥ ಮಹತ್ವ ಇರುವಂಥ ದೇವಸ್ಥಾನ ಇದು. ಮದುವೆ, ಮುಂಜಿ, ವಿದ್ಯಾಭ್ಯಾಸ, ಹಾಗೆ ಯಾವುದೇ ರೀತಿ ಹರಕೆ, ಅನಾರೋಗ್ಯ ಇವೆಲ್ಲದಕ್ಕೂ ಬಂದು ಇಲ್ಲಿ ಹರಕೆ ಕಟ್ಕೊಳ್ತಾರೆ. ಅದು ಎಷ್ಟೋ ಫಲಿಸಿದೆ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ಭಗವಂತನ ಅನುಗ್ರಹ ಹಾಗೆ ಭಕ್ತರ ಭಗವಂತನ ಒಂದು ದಾರ್ಶನಿಕ ಸಂಬಂಧ ಕೂಡ ಕಾರಣ ಆಗಿರ್ಬೋದು ಅಂತ ಹೇಳ್ಬೋದು. ಈ ದೇವಾಲಯ ಇಡೀ ಗಂಗಾನಗರದಲ್ಲಿ ತುಂಬ ಪ್ರಸಿದ್ಧವಾದಂಥ ದೇವಾಲಯ. ಇಲ್ಲಿ ಗಂಗಾನಗರದಲ್ಲಿ ಆಂಜನೇಯನ ದೇವಸ್ಥಾನ ಯಾವುದಪ್ಪ ಅಂತಂದರೆ ಪ್ರಥಮವಾಗಿ ಎಲ್ಲರೂ ಹೇಳುವಂಥದ್ದೇ ಈ ದೇವಸ್ಥಾನ. ಇಲ್ಲಿ ಮೂರ್ನಾಲ್ಕು ದೇವಸ್ಥಾನಗಳಿದೆ ಆಂಜನೇಯಂದು, ಆದರೂ ಕೂಡ ಪ್ರಥಮವಾಗಿ ಸೂಚಿಸುವಂಥದ್ದು ಇದೇ ದೇವಸ್ಥಾನ. ಅಂದರೆ ಆ ದೇವಸ್ಥಾನ ಅಷ್ಟು ಪ್ರಸಿದ್ಧಿ ಪಡೆದಿದೆ ಅಂತ ಅರ್ಥ. ಎಷ್ಟೋ ದೇವಸ್ಥಾನಗಳಿದೆ, ಆದರೆ ಜನಗಳ ಜಾತ್ರೆ, ಜನರ ದಂಡು, ಭಕ್ತರ ದಂಡು ಸೇರುವಂಥದ್ದು ಈ ದೇವಾಲಯದಲ್ಲಿ. ಇದು ತುಂಬ ಪ್ರಚಲಿತವಾದಂಥ ದೇವಸ್ಥಾನ. ಇಲ್ಲಿ ಎಲ್ಲರೂ ಒಮ್ಮೆ ಭೇಟಿ ಕೊಡಬೇಕು, ಈ ದೇವಾಲಯದ ಬಗ್ಗೆ ತಿಳ್ಕೊಳ್ಬೇಕು. ಹಾಗೆ ತಿಳ್ಕೊಂಡಾಗ ಮಾತ್ರ ಈ ದೇವಾಲಯದ ಮಹತ್ವ ಏನು ಅಂತ ಅರಿವಾಗೋದು. ಬನ್ನಿ, ಭಗವಂತನ ದರ್ಶನ ಮಾಡಿ ಸಾಕ್ಷಾತ್ಕಾರವನ್ನು ಪಡೆಯೋಣ. ಹಾಗೆ ಭಗವಂತನ ದರ್ಶನದಿಂದ ಪುನೀತರಾಗೋಣ. ಈ ಆಂಜನೇಯ ದೇವಾಲಯದೊಟ್ಟಿಗೆ ವೇಣುಗೋಪಾಲ ಸ್ವಾಮಿ ದೇವಾಲಯವಿದ್ದು, ಇದರೊಟ್ಟಿಗೆ ಇಲ್ಲಿ ನರಸಿಂಹಸ್ವಾಮಿ ದೇವಾಲಯವು ಕೂಡ ಇದೆ.
ಇಲ್ಲಿ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕೂಡ ಅಷ್ಟೇ, ಇಲ್ಲಿ ಎಷ್ಟು ಭಕ್ತಿಯಿಂದ ಪೂಜೆ ಮಾಡ್ತಾರೆ, ಅದೇ ರೀತಿ ನರಸಿಂಹಸ್ವಾಮಿ ದೇವಾಲಯದಲ್ಲೂ ಪೂಜೆ ಮಾಡ್ತಾರೆ, ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲೂ ಪೂಜೆ ಮಾಡ್ತಾರೆ. ಇದು ಭಕ್ತರಿಗೆ ಪ್ರಶಸ್ತವಾದಂಥ ದೇವಾಲಯ ಅಂತೇಳಿದ್ರೆ ತಪ್ಪಾಗಲಾರದು. ಇಲ್ಲಿ ಪೂಜಾರರುಗಳು ನಿಜವಾಗ್ಲೂ ಭಕ್ತರಿಗಾಗಿ ಎಷ್ಟು ಮಹತ್ವ ಕೊಡ್ತಾರೆ ಅನ್ನೋಂಥದ್ದು ಇಲ್ಲಿ ನೋಡಿದಾಗ್ಲೇ ಅದು ತಿಳಿಯೋದು. ಬನ್ನಿ, ಒಮ್ಮೆ ಭೇಟಿ ಕೊಡಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.